ಗುರುಗಳೇ, ಹಿಂದೊಮ್ಮೆ ನೀವು ಹೇಳಿದ್ರಿ ನಾವು ಹಾಕುವಂಥ ಬಟ್ಟೆ ಕೂಡ ಒಂದು ವೈಬ್ರೇಷನ್ ಕೊಡುತ್ತೆ ಅಂತ.
ಖಂಡಿತ ಕೊಡು.
ಹಾಗಿದ್ಮೇಲೆ ಮೊನ್ನೆ ಒಬ್ರು ಯಾರೋ ಹೇಳ್ತಿದ್ರು, ನಾವು ಮನೆ ಕಟ್ಸ್ತಾ ಇದ್ದೀವಿ, ಆ ಮನೆಗೆ ಮುಂದೆ ಅಂದರೆ ಎಲ್ಲರಿಗೂ ಕಾಣೋ ರೀತಿ ಏನಿರುತ್ತೆ ಆ ಜಾಗಕ್ಕೆ ಬಣ್ಣವನ್ನ ಕೂಡ ಈ ಬಣ್ಣ ಹಾಕಬೇಕು, ಈ ಬಣ್ಣ ಹಾಕಬಾರ್ದು ಅಂತ ಶಾಸ್ತ್ರದಲ್ಲಿ ಇದೆ, ಅದು ಒಂದು ವೈಬ್ರೇಷನ್ ಅನ್ನ ಕೊಡುತ್ತೆ, ಯಾವುದೇ ಕಾರಣಕ್ಕೂ ಗ್ರೇ ಕಲರ್ ಹಾಕಬಾರ್ದು ಅಂತ ಏನೋ ಹೀಗೆ ಮಾತು ಬಂತು.
ಹ್ಮ್
ನಾನು ಯಾಕೆ ನಮ್ಮ ಆಚಾರ ವಿಚಾರದಲ್ಲಿ ಕೇಳಬಾರ್ದು ಈ ವಿಚಾರ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ.
ಖಂಡಿತ ಕೇಳಿಪ.
ಸೊ ಯಾವ ಬಣ್ಣವನ್ನು ಉಪಯೋಗಿಸ್ಬೇಕು ಅಥವಾ ಉಪಯೋಗಿಸ್ಕೊಳ್ಬಹುದು ಆದಂಥ ಬಣ್ಣಗಳು ಯಾವುದು, ಉಪಯೋಗಿಸ್ಲೇಬಾರ್ದಂಥ ಬಣ್ಣಗಳು ಯಾವುದು ಗುರುಗಳೇ?
ಬಣ್ಣಕ್ಕೆ ಸಂಬಂಧಪಟ್ಟಂತೆಯೇ ಒಂದು ಶಾಸ್ತ್ರ ಇದೆ, ಇಲ್ಲ ಅಂತ ನಾನು ಹೇಳೋಲ್ಲ.
ಹ್ಮ್
ವರ್ಣಶಾಸ್ತ್ರ ಅಂತೇಳಿ ಹೇಳುತ್ತೆ ಅದನ್ನ.
ಹ್ಮ್ ಹ್ಮ್
ಇರಲಿ, ಆ ಬಗ್ಗೆ ನಾವಷ್ಟು ತೀವ್ರವಾಗಿ ಹೋಗೋದು ಬೇಡ. ಒಂದು ಪ್ರಶ್ನೆ ಕೇಳ್ತೇನೆ. ಬಣ್ಣ ಈಗೆಲ್ಲ ಪೆಟ್ರೋಲಿಯಂ ಪ್ರಾಡಕ್ಟ್ಗಳು ಬಂದಿದೆ, ಎಲ್ಲ ಸರಿ, ಓಕೆ, ಒಪ್ಪೋಣ. ಬಣ್ಣವೇ ಇಲ್ದಿದ್ದಂಥ ಕಾಲ ಇತ್ತಲ್ಲ, ಆವಾಗ ಯಾವ ಬಣ್ಣ ಹೊಡಿತಿದ್ರು ಹಾಗಾದರೆ ಅಲ್ವಾ?
ಬರೀ ಸುಣ್ಣ ಹೊಡಿತಿದ್ರು. ಹ್ಮ್ ಇಲ್ಲ.
ಸುಣ್ಣ ಬೇರೆ ಬೇರೆ ಬಣ್ಣ ಇರ್ತಿತ್ತಾ? ಸುಣ್ಣದ ಬಣ್ಣ ಏನೋ ಎಲ್ಲರಿಗೂ ಗೊತ್ತು ಅಲ್ವಾ? ಸುಣ್ಣಕ್ಕೆ ಸ್ವಲ್ಪ ಗೋಪಿಚಂದನಾದಿ ಆದ ವಸ್ತುಗಳನ್ನು ಮಿಶ್ರಣ ಮಾಡಿ ಗೋಪಿಯ ಬಣ್ಣ ಮಾಡಿ ಹೊಡಿತಿದ್ರು.
ಹ್ಮ್
ಎಲ್ಲ ಕಡೆಗೂ ಇದ್ದಂಥ ಸ್ವಲ್ಪ ಲೈಟ್ ಯೆಲೋಯಿಶ್ ಆಗಿರ್ತಿತ್ತಲ್ಲ, ಆ ಬಣ್ಣ ಇತ್ತು.
ಹ್ಮ್ ಹ್ಮ್ ಹ್ಮ್
ಆ ನಂತರದಲ್ಲಿ ಡಿಸ್ಟೆಂಪರ್ ಬಂತು. ಅದಾದ ನಂತರದಲ್ಲಿ ಈಗೆಲ್ಲ ಬಣ್ಣ ಬಣ್ಣದ ಲೋಕ, ನೂರಾರು ಥರದ ಬಣ್ಣಗಳ ವೈವಿಧ್ಯತೆ ಇವತ್ತು ಬಂದಿದೆ ಅಲ್ವಾ?
ಹ್ಮ್ ಒಂದು ಎಲ್ಲೋ ಅಂದ್ರೆ ಅದರಲ್ಲೊಂದಷ್ಟು ಇದಿರತ್ತೆ ಶೇಡ್ಸು.
ಅಲ್ವಾ? ಕೆಂಪು ಕೆಂಪಲ್ಲಿ ಒಂದು ನಲವತ್ತೆಂಟು ಐವತ್ತು ಬಗೆ ಕೆಂಪು, ಹಳದಿಯಲ್ಲಿ ಒಂದು ಏಳೆಂಟು ಹತ್ತು ಹದಿನೈದು ಹದಿನೈದು ಬಗೆ ಹಳದಿ, ನೀಲಿ, ಹಸಿರು, ಕಪ್ಪು ಬಣ್ಣ ಕೂಡ ಬರುತ್ತೆ. ಅದಕ್ಕೆ ಸ್ವಲ್ಪ ಸುಣ್ಣವನ್ನು ಸೇರಿಸಿ ಬಿಳಿ ಮಾಡಿಬಿಟ್ರೆ ನೀವು ಹೇಳಿದ ಗ್ರೇ ಕಲರ್ ಬಂದ್ಬಿಡ್ತು ಅಲ್ವಾ?
ಹೌದು.
ಹಾಗಾಗಿ ಮುಖ್ಯವಾಗಿ ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕಾದ್ದು ಏನಪ್ಪ ಅಂತಂದರೆ, ಏಳು ವರ್ಣಗಳಿಗೆ ಪ್ರಾಧಾನ್ಯತೆ ಇದೆ.
ಹ್ಮ್
ವಿಬ್ಗ್ಯೋರ್ ಅಂತ ನಾವೇನು ಹೇಳ್ತಿರಲ್ಲ, ವಯಲೆಟ್ಟು, ಹಾಂ, ಕಾಮನ ಬಿಲ್ಲಿನಲ್ಲಿ ಬರ್ತಕ್ಕಂಥ ಏಳು ವರ್ಣಗಳನ್ನೂ ಕೂಡ ಬಳಸಲಿಕ್ಕೆ ಪೂರ್ಣವಾದ ಅವಕಾಶ ಉಂಟು.
ಕಾಮನ ಬೆಳ್ಳಿನ ಬಣ್ಣ.
ಆದರೆ ಒಂದು ವಿಚಾರ ನಾವಿಲ್ಲಿ ನೆನಪಿನಲ್ಲಿ ಇಟ್ಕೊಳ್ಬೇಕು, ನಿಮ್ಮ ರಾಶಿ ಯಾವುದು ಅಂದರೆ, ಸಾಂಕೇತಿಕವಾಗಿ ಹೇಳ್ತಾ ಇದ್ದೀನಿ ನಾನು, ತುಂಬ ಲೌಕಿಕವಾಗಿ ಬಹಳ ಯೋಚನೆ ಮಾಡಿ ಮಾತಾಡ್ತಕ್ಕಂಥ ವ್ಯಕ್ತಿತ್ವ ನಂದು.
ಹ್ಮ್ ಆದರೆ ಗುರುಗಳೇ, ಇವಾಗ ನೀವು ರಾಶಿ ಅಂತ ತಗೊಳ್ಳೋದಾದ್ರೆ ಯಾರ್ದ ತಗೋತೀರಾ?
ಹ್ಮ್ ಹಾ ಅಲ್ವಾ?
ಆ ಮನೆಯಲ್ಲಿ ವಾಸ ಮಾಡೋ ಅವ್ರ್ದ, ಅಂದ್ರೆ ಟೆನೆಂಟ್ಸ್ ಆಗಿ ಬಂದಿರ್ತಾರೆ ಅವ್ರ್ದ, ಅಥವಾ ಮಾಲೀಕರ್ದ ತಗೋಬೇಕಾ?
ಏನ್ ಮಾಡಬೇಕು ಅವಾಗ ಅಲ್ವಾ?
ಅಥವಾ ಮಾಲೀಕಂದ ಒಬ್ಬಂದೇ ತಗೊಂಡ್ರೆ ಅವ್ರ ಮನೇಲಿ ಅವ್ರ ಅಪ್ಪ ಅಮ್ಮ ಅವ್ರದ್ದು ಕತೆ?
ಉಳಿದವರೆಲ್ಲ ಇರಲ್ವಾ? ಹ್ಮ್ ಹೀಗೆಲ್ಲ ಅದಕ್ಕೆ ಅನೇಕ ವಿರೋಧಾಭಾಸ ಸ್ಥಿತಿ ಅಂತಕ್ಕಂಥದ್ದಿದೆ ಅಲ್ಲ, ವಾಸ್ತವಾಂಶ ಅದು.
ವಿರೋಧಾಭಾಸ ಅಂತಲ್ಲ ಗುರುಗಳೇ, ತುಂಬಾ ಕನ್ಫ್ಯೂಷನ್ಸ್.
ಹೌದು, ಕನ್ಫ್ಯೂಷನ್ನೇ, ತಪ್ಪೇನಲ್ಲ ಅದು.
ಹೌದು
ಕನ್ಫ್ಯೂಷನ್ ಇಟ್ಕೊಳ್ಬೇಕಾದ್ದು ಕೂಡ ಸರಿ ಇದೆ. ಈಗ ಎಷ್ಟೋ ಸರಿ ಏನಾಗುತ್ತೆ, ಮನೆ ಕಟ್ಸೋರೆಲ್ಲರೂ ಕೂಡ ಸ್ವಂತ ತಾವೇ ಉಳ್ಕೊಳ್ಳೋದಕ್ಕಾಗಿ ಏನು ಮನೆ ಕಟ್ಸೋದಿಲ್ವಲ್ಲ, ಬಾಡಿಗೆಗೋಸ್ಕರವಾಗಿ ಕಟ್ಸಿದಂಥ ಪರಿಸ್ಥಿತಿ.
ಹೌದು.
ಒಂದು ನಾಲ್ಕೈದು ಅಂತಸ್ತುಗಳು ಕಟ್ಸಿರ್ತಾರೆ, ಒಟ್ಟಿಗೆ ಒಂದು ಇಪ್ಪತ್ತೈದು ಮನೆ ಕಟ್ಸಿರ್ತಾರೆ. ಯಾವ ಬಣ್ಣ ಹೊಡೆಯೋದು?
ಅದಕ್ಕೆ ಒಂದು ಎರಡು ವಿಚಾರವನ್ನು ಹೇಳ್ತೀನಿ. ಆಧ್ಯಾತ್ಮಿಕವಾಗಿ ಜ್ಯೋತಿಷ್ಯ ಸಂಬಂಧಿತವಾಗಿ ಕೂಡ ಅನ್ವಯಿಸ್ತಕ್ಕಂಥ ವಿಚಾರಗಳನ್ನು ಹೇಳ್ತೀನಿ. ಯೂನಿವರ್ಸಲ್ ಕಲರ್ಗಳಿರ್ತಕ್ಕಂಥದ್ದು ನಾಲ್ಕು. ಇದು ಯೂನಿವರ್ಸಲ್ ಕಲರ್, ಯಾರೂ ಸಹ ಈ ಕಲರ್ಗಳನ್ನು ಬಳಿಯಬಹುದು.
ಹ್ಮ್
ಮೊದಲನೇದು ಯಾವುದಪ್ಪ ಅಂತಂದ್ರೆ ಬಿಳಿ.
ಹ್ಮ್
ಬಿಳಿಯ ಬಣ್ಣಕ್ಕೆ ಎಲ್ಲರಿಗೂ ನಾರಿರ್ ಬುಧಾರ್ಕೋ ಪ್ರಿಯ ಅಂತ ಹೇಳ್ತಾರೆ
ಆಮೇಲೆ ಅದು ಒಂಥರ ಡಿವೈನ್ ಫೀಲು ಮತ್ತೊಂಥರ ಪ್ರಶಾಂತವಾದ ಫೀಲ್ ಕೊಡುತ್ತೆ.
ಅಲ್ವಾ, ಕೊಡುತ್ತೆ ಅಲ್ವಾ.
ತುಂಬಾ ಜನರ ಮನೆ ಬಿಳಿ ಇರುತ್ತೆ.
ಹಾ, ಕಾರಣ ಏನಪ್ಪ ಅಂತಂದ್ರೆ ಶಾಂತಿಯನ್ನ ಮತ್ತು ಶುಭ್ರತೆಯನ್ನ, ಸಮಾಧಾನವನ್ನು ಸೂಚಿಸ್ತಕ್ಕಂಥದ್ದು ಬಿಳಿ.
ಹ್ಮ್
ಇನ್ನು ತಿಳಿಯ ಹಸಿರು ಅಥವಾ ಗಿಣಿಯ ಹಸಿರು ಬಣ್ಣವನ್ನ ಮಾಡಬಹುದು.
ಹೌದು,
ಇದು ಏನಾಗುತ್ತೆ ಅಂತಂದ್ರೆ ಸಮೃದ್ಧಿಯನ್ನು ಕೊಡೋದು ಸೂಚಿಸ್ತಕ್ಕಂಥದ್ದು. ಹಳದಿ ಅಥವಾ ಗೋಪಿ ಬಣ್ಣ ಇತ್ಯಾದಿ ವರ್ಣ, ಬಂಗಾರದ ವರ್ಣ ಏನಿದೆಯಲ್ಲ, ಇದು ಧನ ಸಂಪತ್ತನ್ನು ಸೂಚಿಸ್ತಕ್ಕಂಥದ್ದು. ಮತ್ತೊಂದು ಬಹಳ ವಿಶೇಷವಾದ್ದು ಕೆಂಪು ಮತ್ತು ಅದರ ಏನು ಏನು ಹೇಳ್ತಾರೆ ಅಕ್ಕಪಕ್ಕದ ಬಣ್ಣಗಳು ಅಂತ ಏನು ಹೇಳಬಹುದಲ್ಲ, ಈ ಬಣ್ಣಗಳು ಅಧಿಕಾರವನ್ನು ಸೂಚಿಸ್ತವೆ.
ಅಕ್ಕಪಕ್ಕದ ಕಲರ್ಸು. ಹ್ಮ್ ಹ್ಮ್
ಒಂದು ಅಧಿಕಾರ, ಮತ್ತೊಂದು ಸಂಪತ್ತು, ಮತ್ತೊಂದು ಸಮೃದ್ಧಿ, ಮತ್ತೊಂದು ಶಾಂತಿ, ಸಮಾಧಾನ, ನೆಮ್ಮದಿಯನ್ನು ಸೂಚಿಸುತ್ತೆ. ನಿಮಗೆ ಯಾವುದು ಬೇಕೋ ಆ ಬಣ್ಣ ಪಡ್ಕೊಳ್ಳಿ ಅಂತ ಅಷ್ಟೇ
ಗುರುಗಳೇ, ಅದು ಪೂರ್ವ ದಿಕ್ಕು ಕಡೆಗೆ ಇದ್ರೆ ಬಿಲ್ಡಿಂಗು ಈ ಕಲರ್ ಇರಬೇಕು, ಆ ಕಡೆ ಇದ್ರೆ ಇನ್ನೊಂದು ಕಲರ್ ಇರಬೇಕು, ಅದು ಇದೆಯಾ?
ಅಲ್ವಾ? ಹ್ಮ್, ಅದು ಕೂಡ ಹೇಳ್ತಾರೆ, ಖಂಡಿತ ಹೇಳ್ತಾರೆ.
ಹ್ಮ್
ಪೂರ್ವ ದಿಕ್ಕಿಗೆ ಅಧಿಪತಿ ಯಾರು? ಹೆಚ್ಚಾಗಿ ಸೂರ್ಯೋದಯವಾಗ್ತಕ್ಕಂಥದ್ದು. ಪೀತ ರಕ್ತಾಸಿತ ಶ್ಯಾಮ ಸಿತ ಧೂಮ್ರ ಸಿತ ಅರ್ಜುನ ಅಂತೇಳಿ ಬಣ್ಣಗಳು ಹೇಳುತ್ತೆ ನೋಡಿ ಶಾಸ್ತ್ರಕಾರ.
ಹ್ಮ್
ಏನು ಬಣ್ಣ ಎಲ್ಲಿದೆ ಹಾಗಾದ್ರೆ? ಬಣ್ಣ ನೀವೇನು ಏನ್ ಬೇಕಾದ್ರು ಇಲ್ಲ, ಇದೆ. ಎಂಟು ದಿಕ್ಕು ಹೇಳುತ್ತೆ. ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ, ಆಗ್ನೇಯ, ನೈಋತ್ಯ, ವಾಯವ್ಯ, ಈಶಾನ್ಯ. ಈ ಎಂಟು ದಿಕ್ಕು. ಈ ಎಂಟು ದಿಕ್ಕುಗಳಲ್ಲಿ ನಿಮ್ಮ ಮನೆಯ ಪ್ರಧಾನ ದ್ವಾರ ಯಾವ ದಿಕ್ಕಿನಲ್ಲಿ ಬಂದಿದೆ ಅನ್ನೋದ್ರ ಮೇಲೆ ಆ ದಿಕ್ಕಿನಲ್ಲಿ ಯಾವ ವರ್ಣ ಬರಬೇಕು ಅಂತ ತೀರ್ಮಾನ. ಆದರೆ ಅದೇ ಖಡಾಖಂಡಿತವಾ? ಖಂಡಿತ ಇಲ್ಲ. ಆದರೆ ನಾನೇನು ಹೇಳಿದೆ, ನಿಮ್ಮ ಒಂದು ಯೋಚನೆಗಳು, ಇದನ್ನು ಬಹಳ ಮುಖ್ಯ. ಯಾವುದು? ಶಾಂತಿ, ಸಮೃದ್ಧಿ, ಹೀಗೆ ಹೇಳದ್ನಲ್ಲ ನಾಲ್ಕು ವರ್ಣ ಪ್ರಧಾನ ಹೇಳಿ, ಅದಕ್ಕೆ ಸಂಬಂಧಪಟ್ಟಂತೆ ಪೀತ, ರಕ್ತ, ಅಸಿತ, ಶ್ಯಾಮ, ಸಿತ, ಧೂಮ್ರ, ಸಿತ, ಅರ್ಜುನ, ಎಂಟು ವರ್ಣಗಳು. ಪೀತ ಅಂತಂದ್ರೆ ಹಳದಿ, ರಕ್ತ ಅಂತಂದ್ರೆ ಕೆಂಪು, ಅಸಿತ ಅಂತಂದ್ರೆ ಕಪ್ಪು, ಶ್ಯಾಮ ಅಂತಂದ್ರೂ ಕಪ್ಪು. ಪೀತ, ರಕ್ತ, ಅಸಿತ, ಶ್ಯಾಮ, ನಾಲ್ಕಾಯ್ತಲ್ವಾ? ಆ ನಂತರದಲ್ಲಿ ಸಿತ, ಸಿತ ಅಂದ್ರೆ ಬಿಳಿ, ಧೂಮ್ರ ಅಂತಂದ್ರೆ ಗ್ರೇ ಅಂತ ನೀವು ಏನು ಹೇಳ್ಬೋದಲ್ಲ ಆ ಕಲರ್ ಧೂಮ್ರ. ಸಿತ ಪುನಃ ಬಿಳಿ, ಸಿತ ಅರ್ಜುನ ಅಂದ್ರು ಬಿಳಿ. ಅಂದ್ರೆ ನೋಡಿ, ಬಿಳಿಯ ಬಣ್ಣಕ್ಕೆ ಎಷ್ಟು ಕಡೆಗಳಲ್ಲಿ ಬಿಳಿ ಬಂತು? ಪೂರ್ವಕ್ಕೆ ಹಳದಿ, ಅಂದ್ರೆ ಪ್ರಧಾನ ದ್ವಾರ ಪೂರ್ವದಲ್ಲಿದ್ರೆ ಹಳದಿ, ಆಗ್ನೇಯದಲ್ಲಿದ್ರೆ ಕೆಂಪು, ದಕ್ಷಿಣ ಅಥವಾ ನೈಋತ್ಯದಲ್ಲಿದ್ರೆ ಕಪ್ಪು, ಪಶ್ಚಿಮದಲ್ಲಿದ್ರೆ ಬಿಳಿ, ವಾಯವ್ಯದಲ್ಲಿದ್ರೆ ಧೂಮ್ರ ಅಥವಾ ಬೂದು ಬಣ್ಣ ಅಥವಾ ಗ್ರೇ ಕಲರು, ಹಾಗೇನೆ ಉತ್ತರ ಅಥವಾ ಈಶಾನ್ಯದಲ್ಲಿ ಬಾಗಿಲು ಅಂತಕ್ಕಂಥದ್ದಿದ್ರೆ ಬಿಳಿಯ ಬಣ್ಣವನ್ನು ಪ್ರಧಾನವಾಗಿ ಹೇಳುತ್ತೆ. ಇಲ್ಲಿ ಯಾವ್ಯಾವ ವರ್ಣ ಬಂತು ಅಂತ ಅರ್ಥ ಆಯ್ತಲ್ವಾ? ಈ ರೀತಿಯ ವರ್ಣಗಳನ್ನು ಆಯಾಯ ಒಂದು ದಿಕ್ಕಿನಲ್ಲಿ ಪ್ರಧಾನ ದ್ವಾರ ಬಂದರೆ ಆ ಒಂದು ಬಣ್ಣವನ್ನು ಮುಂಭಾಗದಲ್ಲಿ ಬಳಿಯಬಹುದು. ಕಂಪಲ್ಸರಿ ಎಲ್ಲೂ ಹೇಳಿಲ್ಲ ಶಾಸ್ತ್ರಕಾರರು, ನೆನ್ಪಿಟ್ಕೊಳ್ಳಿ. ಇದು ಹೀಗೆ ಮಾಡದಿದ್ರೆ ಹಾಗಾಗ್ಬಿಡುತ್ತೆ, ಏನೂ ಆಗೋದಿಲ್ಲ. ಮೊದಲನೇದಾಗಿ ನಮ್ಮ ಮನಸ್ಸು ದೃಢವಾಗಿದ್ದು ನಾವು ದೈವ ಬಲದ ಮೇಲೆ ನಂಬಿಕೆ ಇಟ್ಟು ನಮ್ಮ ಜೀವನವನ್ನು ನಾವು ಒಂದು ಥರದ ಪಾಸಿಟಿವ್ ಮೈಂಡ್ ಸೆಟ್ಟಿಂದ ನಾವು ನಡೆಸ್ಕೊಂಡು ಹೋಗ್ತಿದ್ದೀವಿ ಅನ್ನೋದು ಸತ್ಯವಾದರೆ, ದೈವದ ಮೇಲೆ ನಮಗೆ ನಂಬಿಕೆ ಇರ್ತಕ್ಕಂಥದ್ದು ನಿಜವಾದರೆ, ನೀವು ಯಾವುದೇ ಬಣ್ಣವನ್ನು ಯಾವುದೇ ದಿಕ್ಕಿನಲ್ಲಿ ಹೊಡೆಯಿರಿ, ಅದರಿಂದ ಯಾವುದೇ ರೀತಿಯ ಅನಾಹುತ ಮತ್ತೊಂದು ಆಗೋದಿಲ್ಲ. ವ್ಯತ್ಯಾಸವಾದರೆ ಆ ನಂತರದಲ್ಲಿ ಬಣ್ಣವನ್ನು ಚೇಂಜ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಯಾಕೆ ಅಂತಂದರೆ ಆ ದಿಕ್ಕಿನಲ್ಲಿ ಇವತ್ತೆಲ್ಲ ಬಣ್ಣಗಳು ಬೇಕಾದಂಗೆ ಸಿಕ್ಕತ್ತೆ. ಹಾಗಾಗಿ ಬಣ್ಣದಿಂದ ಏನೋ ದೊಡ್ಡ ಅನಾಹುತ ಆಗುತ್ತೆ ಅನ್ನುವಂಥ ಭ್ರಮೆಯನ್ನು ದಯವಿಟ್ಟು ಇಟ್ಕೋಬೇಡಿ. ಈ ವರ್ಣಗಳನ್ನು ಆಯಾಯ ದಿಕ್ಕಿನಲ್ಲಿ ಹೊಡೆಯಬಹುದೇ ಹೊರತು ಹೊಡೆಯತಕ್ಕದ್ದು ಅಂತ ಇಲ್ಲ. ಇದ್ರ ಜೊತೆಯಲ್ಲಿ ನೀವು ಇನ್ನೊಂದು ವಿಚಾರ ಕೇಳಿದ್ರಲ್ಲ, ಮನೆಯ ಅಭಿವೃದ್ಧಿಯ ಸಂಬಂಧಿತವಾಗಿ ಕೂಡ ಆ ಒಂದು ವರ್ಣ ಅಂತಕ್ಕಂಥದ್ದು ಅಭಿವೃದ್ಧಿಯನ್ನ ಮಾಡೋದು ಅಥವಾ ನಾಶ ಮಾಡೋದು ಹೇಳಿ ಅಲ್ಲಿ ಆಯಾಯ ದಿಕ್ಕಿನ ಒಂದೊಂದು ದೇವತೆ ಅಂತ ಕೂಡ ಇರುತ್ತೆ.
ಹ್ಮ್
ಆ ದಿಕ್ಕಿನ ದೇವತೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಪೂರ್ವಕ್ಕೆ ಇಂದ್ರ, ಆಗ್ನೇಯಕ್ಕೆ ಅಗ್ನಿ, ದಕ್ಷಿಣಕ್ಕೆ ಯಮ, ನೈಋತ್ಯಕ್ಕೆ ರಾಕ್ಷಸ, ಪಶ್ಚಿಮಕ್ಕೆ ವರುಣ, ವಾಯವ್ಯಕ್ಕೆ ವಾಯು, ಉತ್ತರಕ್ಕೆ ಕುಬೇರ ಅಥವಾ ಸೋಮ, ಹಾಗೆ ಈಶಾನ್ಯಕ್ಕೆ ಶಿವ. ಈ ರೀತಿಯಾಗಿ ಎಂಟು ದಿಕ್ಕಿಗೆ ಎಂಟು ದೇವತೆಗಳು ಕೂಡ ಇರುತ್ತೆ. ಆಯಾಯ ದೇವತೆಯ ಸ್ವಭಾವ ಅಂತಿದೆ, ಗುಣ ಅಂತಿದೆ, ಲಕ್ಷಣ ಅಂತಿದೆ, ಕರ್ಮ ಅಂತಿದೆ. ಹೀಗೆ ಇವೆಲ್ಲವೂ ಕೂಡ ಅದರಲ್ಲಿ ಕಾರಣೀಭೂತವಾಗ್ತವೆ. ಕೇವಲ ಇದು ಒಂದೇ ಅಲ್ಲ. ಇನ್ನೊಂದು ಬಹಳ ಮುಖ್ಯವಾಗಿ ನೆನಪಿಟ್ಕೊಳ್ಳಿ, ನಾವು ಯಾವುದೇ ಮನೆಯನ್ನ ನಿರ್ಮಾಣ ಮಾಡಿದ್ರೂ ಕೂಡ ಆ ಮನೆಯ ಒಳಗೆ ದೈವಿಕ ಶಕ್ತಿ ಅಂತಕ್ಕಂಥದ್ದು ಭೂ ಒಂದು ಭೂಮಿಯ ಒಂದು ಲಕ್ಷಣದ ಅನುಗುಣವಾಗಿ ಭೂಮಿ ಹೇಗೆ ತಿರುಗುತ್ತೆ ನಮಗೆಲ್ಲ ಗೊತ್ತಿದೆ. ಪ್ರದಕ್ಷಿಣಾಕಾರವಾಗಿ ತನ್ನ ಕಕ್ಷೆಯ ಮೇಲೆ ಸುತ್ತುತ್ತಾ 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 ಭೂಮಿ ನಿಂತಲ್ಲೇ ಸುತ್ತುತ್ತೆ, ಬುಗುರಿಯ ಸುತ್ತಿದ ಹಾಗೆ. ಜೊತೆಯಲ್ಲಿ ತನ್ನ ಕಕ್ಷೆಯ ಮೇಲೆ ಸುತ್ತಲೂ ಸುತ್ತಾಕುತ್ತೆ, ಆಗ್ಲೂ ಪ್ರದಕ್ಷಿಣಾಕಾರವಾಗಿಯೇ ಸುತ್ತಾಕುತ್ತೆ. ನಾ ತನ್ನ ಕಕ್ಷೆಯಲ್ಲಿ ನಿಂತಲ್ಲೇ ತಿರುಗುವಾಗಲೂ ಪ್ರದಕ್ಷಿಣಾಕಾರವಾಗಿಯೇ ಸುತ್ತಾಕತ್ತೆ ಅದು ಭೂಮಿ. ಹಾಗಾಗಿ ಒಂದು ವಿಷಯ ನಾವು ಮರಿಬಾರ್ದು, ನಾವು ವಾಸ ಮಾಡ್ತಕ್ಕಂತಹ ಮನೆಯ ಒಳಗೆ ದೈವಿಕ ಶಕ್ತಿಗಳು ಕೂಡ ಪ್ರವೇಶವಾಗತಕ್ಕಂತಹದ್ದು ಈಶಾನ್ಯ ದಿಕ್ಕಿನಿಂದ ಪ್ರವೇಶವನ್ನು ತಗೊಂಡು ಪ್ರದಕ್ಷಿಣಾಕಾರವಾಗಿಯೇ ಮನೆಯ ಒಳಗಡೆ ದೈವಿಕ ಶಕ್ತಿಯ ಸಂಚಾರವಾಗುತ್ತೆ. ಹಾಗಾಗಿ ನಾವು ಆ ದಿಕ್ಕಿಗೆ ಅನುಗುಣವಾಗಿ ಮನೆಯ ಒಳಗಡೆ ಕನ್ನಡಿ ಮೊದಲಾಗಿರ್ತಕ್ಕಂತಹ ಪ್ರತಿಫಲನಗೊಳ್ಳುವಂತಹ ವಸ್ತುಗಳನ್ನ ಆ ಪ್ರವಹಿಸುವಂತಹ ದೈವಶಕ್ತಿಯ ವಿರುದ್ಧ ದಿಕ್ಕಿನಲ್ಲಿ ಇಡಕೂಡುದು.
ಇದನ್ನು ಮಾತ್ರ ಸರಿಯಾಗಿ ನೆನ್ಪಿಟ್ಕೊಳ್ಬೇಕು. ಯಾಕೆಂದರೆ ಕ್ಲಾಕ್ ವೈಸ್ ಸರ್ಕಲ್ ಸರ್ಕಲ್ ಹಾಕತ್ತೆ, ಅಂದರೆ ಪ್ರದಕ್ಷಿಣಾಕಾರವಾಗಿ ಸುತ್ತ ಹಾಕತ್ತೆ ದೈವಶಕ್ತಿ ಅಂತಕ್ಕಂಥದ್ದು. ಹಾಗಾಗಿ ಆ ಶಕ್ತಿಯ ಒಂದು ಹರಿಯುವಿಕೆ ಅಂತಕ್ಕಂಥದ್ದು ಈ ರೀತಿಯಲ್ಲಿ ಆಗೋದ್ರಿಂದ ಅದಕ್ಕೆ ಅಡ್ಡಲಾಗಿ ವೈರುಧ್ಯಪೂರ್ಣವಾಗಿರ್ತಕ್ಕಂತಹ ಲೋಹ, ತಂತು ಇತ್ಯಾದಿಗಳ ಸಂಬಂಧ ಇರತಕ್ಕಂತಹ ಧಾತು ಮಿಶ್ರಿತ ಮಿನರಲ್ಸ್ ಅಂತ ಏನು ಹೇಳ್ತಾರಲ್ಲ, ಪಾದರಸ ಇರಬಹುದು ಅಥವಾ ತವರ ಇರಬಹುದು, ತಾಮ್ರ ಇರಬಹುದು ಇತ್ಯಾದಿ. ಕೆಲವರು ಮನೆಯಲ್ಲಿ ಕನ್ನಡಿಗಳನ್ನು, ನಿಲುವುಗನ್ನಡಿಗಳನ್ನು ಬೆಡ್ರೂಮ್ನಲ್ಲಿ ಹಾಕ್ತಕ್ಕಂಥ ಅಭ್ಯಾಸಗಳು ಅನೇಕರ ಮನೇಲಿ ಇರುತ್ತೆ. ಕುಬೇರ ಮೂಲೆಯಲ್ಲಿ ಬೆಡ್ರೂಮ್, ಮಾಸ್ಟರ್ ಬೆಡ್ರೂಮ್ ಅಂತ ಹೇಳಿ ಮಾಡ್ತಾರೆ ನೈಋತ್ಯದಲ್ಲಿ. ಆ ಭಾಗದಲ್ಲಿ ಉತ್ ಎತ್ತರದ ಒಂದು ಕನ್ನಡಿಯನ್ನು ಹಾಕ್ಬಿಡ್ತಕ್ಕಂಥದ್ದು, ನೈಋತ್ಯದಲ್ಲಿ ಪೂರ್ವಾಭಿಮುಖವಾಗಿ ಹಾಕ್ತಕ್ಕಂಥದ್ದು, ಇದು ಅಪಾಯಕಾರಿ.
ಬಹುಶಃ ಇದು ಒಂದೇ ಒಂದು ದಿನದಲ್ಲಿ ಹೇಳುವಂಥದ್ದಲ್ಲ, ಭಾಳ ವಿಸ್ತೀರ್ಣವಾಗಿರುವಂಥ ವಿಚಾರ.
ತುಂಬ ದೊಡ್ಡದಾಗಿದೆ, ತುಂಬ ದೊಡ್ಡದಾಗಿದೆ.
ಒಂದಷ್ಟು ವಿಚಾರ ಗೊತ್ತಾಗಿದೆ. ಬಣ್ಣದ ಬಗ್ಗೆ ಇವತ್ತು ಸ್ವಲ್ಪ ತಿಳಿಸಿಕೊಟ್ಟಿದ್ದೀರಾ ಗುರುಗಳೇ.
ಹೌದು.